ಬೆಂಗಳೂರು ಉತ್ತರ ತಾಲೂಕು ದಾಸರಹಳ್ಳಿ ವಿಧಾನಸಭಾ ಕ್ಷೇತ್ರದ ಯಶಸ್ ವಿದ್ಯಾ ಕೇಂದ್ರ ಮತ್ತು ಯಶಸ್ ಪಿಯು ಕಾಲೇಜು ವತಿಯಿಂದ ಚಿಕ್ಕಬಾಣವಾರದ ಶಾಲೆಯ ಆವರಣದಲ್ಲಿ ಸಾಂಸ್ಕೃತಿಕ ರಸಸಂಜೆಯನ್ನು ಆಯೋಜನೆ ಮಾಡಲಾಗಿತ್ತು. ಕವಿ ಎಂಆರ್ ದತ್ತಾತ್ರೇಯ ಅವರು ಮುಖ್ಯ ಅತಿಥಿಗಳಾಗಿ ಕಾರ್ಯಕ್ರಮಕ್ಕೆ ಆಗಮಿಸಿದರು. Block education officer K N Ashwathnarayan ಅವರು ಅಧ್ಯಕ್ಷತೆಯನ್ನು ವಹಿಸಿಕೊಂಡಿದ್ದರು. ಈ ರಸಸಂಜೆ ಕಾರ್ಯಕ್ರಮದಲ್ಲಿ ಶಾಲೆಯ ಆಡಳಿತ ವರದಿ, ಅಧ್ಯಕ್ಷರ ಭಾಷಣ ಮತ್ತು ವಿದ್ಯಾಸಂಸ್ಥೆಯಲ್ಲಿ ಹೆಚ್ಚಿನ ಅಂಕ ಪಡೆದ ವಿದ್ಯಾರ್ಥಿಗಳನ್ನು ಸನ್ಮಾನಿಸಲಾಯಿತು. ಕಾರ್ಯಕ್ರಮಕ್ಕೆ ಮಜಾ ಭಾರತದ ಜಗ್ಗಪ್ಪ ಮತ್ತು ಸರಿಗಮ ಖ್ಯಾತಿಯ ಕಂಬದ ರಂಗಯ್ಯ ಅವರು ಪ್ರೇಕ್ಷಕರನ್ನು ರಂಜಿಸಿದರೆ, ಶಾಲೆಯ ಮಕ್ಕಳ ಸಾಂಸ್ಕೃತಿಕ ಕಾರ್ಯಕ್ರಮಗಳು ಇನ್ನಷ್ಟು ಮೆರುಗು ತಂದವು. ಈ ರಸಸಂಜೆ ಕಾರ್ಯಕ್ರಮದಲ್ಲಿ ಯಶಸ್ ವಿದ್ಯಾ ಕೇಂದ್ರದ ಚೇರ್ಮನ್ ಆರ್ ಕೃಷ್ಣಪ್ಪ, ಕಾರ್ಯದರ್ಶಿ ಆರ್ ರಾಜೇಶ್ವರಿ ಮತ್ತು ಶಾಲಾ ವಿದ್ಯಾರ್ಥಿಗಳು, ಪೋಷಕರು ಭಾಗವಹಿಸಿದ್ರು.
ಕಳೆದ 3.5 ವರ್ಷ ಕೆಲಸ ಮಾಡ್ತಾಯಿದ್ದೀನಿ ಇಲ್ಲಿ. ಯಶಸ್ ಸ್ಕೂಲ್ ಸಂಬಂಧಪಟ್ಟ PU college actually ಅಲ್ಲಿ 1 to 10 ನಮ್ಮ ಸೋಮಶೆಟ್ಟಹಳ್ಳಿ ಹತ್ರ ಇದೆ, 11, 12 ಇಲ್ಲಿದೆ. ಯಾವುದು ಇಲ್ಲಿ ಆ್ಯಕ್ಚುಲಿ ಕಂಪ್ಲೇಂಟ್ಸ್ ಯಾವುದೂ ಇಲ್ಲ. ನಾವು ಬರ್ತಾ ಇರ್ತೀವಿ, ಫ್ರೀಕ್ವೆಂಟ್ ವಿಸಿಟ್ ಇರ್ತದೆ ಇಲ್ಲೆಲ್ಲ. ಬೇರೆ ಬೇರೆ ಕಾಲೇಜಿನ ಸಹಜವಾಗಿ ಕಂಪ್ಲೇಂಟ್ಸ್ ಇರ್ತವೆ. ಪೊಲೀಸು, ನಾವು ಪೊಲೀಸರು ಥಿಂಕ್ ಮಾಡ್ತೀವಿ. ಈಗ ನಾವು ಸಾಹಿತ್ಯ ಅಲ್ವಲ್ಲ ಸಾರ್ ಇದ್ದಂಗೆ, ನಮ್ಮ ವೇ ಆಫ್ ಥಿಂಕಿಂಗ್ ಬೇರೆ ಇರ್ತದೆ. ಸಮಾಜದಲ್ಲಿ ನಮ್ಮದೇ ಒಂದು ನೆಗೆಟಿವ್ನೇ, ಬರೀ ಯಾವುದು ನೆಗೆಟಿವ್ ಅಂತಾರೆ. ಎಚ್.ಎಸ್. ವೆಂಕಟೇಶ್ ಮೂರ್ತಿ ಸರು ಈ ಥರ ಸಾಹಿತಿಗಳು ಬಂದೋಗಿದ್ದಾರೆ.